ಯಾರು ಸೊಬ್ರಿಗೆ ಹೋಗಲ್ರಿ. ನನ್ನ ತನ ಬಂದ್ರೆ ಮನೆ ಹೊತ್ಕೊಂಡು ಹೊಡಿತೀನಿ ಸರ್, ನಾ ಬಿಡಲ್ಲ. ನಾ ಯಾರು ಬರ್ದ ತಲೆ ಕೆಡ್ಸೋಲ್ಲ. ನಾನು ಬರ್ದ ತಲೆ ಕೆಡ್ಸಂದ್ರೆ ನಾನು 24 ಗಂಟೆ ಹಣಿ ಹಚ್ಚಿ ಹೊಡಿತೀನಿ ಸರ್ ನಾನು.
ವೀಕ್ಷಕ ಪ್ರಭುಗಳಿಗೆ ನಮಸ್ಕಾರ. ಹೇಗಿದ್ದೀರಿ ಎಲ್ಲರೂ? ನಾನು PRAVEEN HADAPAD, ನೀವು ನೋಡ್ತಾ ಇದ್ದೀರಾ KT TV Kannada. ಸ್ನೇಹಿತರೆ, ಇವತ್ತು ChandappaHarijana ಶಿಷ್ಯ ಅಂತ ಹೇಳಲಾಗ್ತಿರುವಂತಹ ಭೀಮಾ ತೀರದ ಹಂತಕ Bhagappa harijana ಅವರ ಹತ್ಯೆ ಆಗಿರುವಂತಹ ಹಿನ್ನೆಲೆಯಲ್ಲಿ 4 ಜನ ಆರೋಪಿಗಳನ್ನು ಬಂಧನ ಮಾಡಿಬಿಟ್ಟಿದ್ದಾರೆ ವಿಜಯಪುರ ಪೊಲೀಸರು. ಸ್ನೇಹಿತರೆ, ಪೂರ್ತಿಯಾಗಿ ವಿಷಯವನ್ನು ತಿಳ್ತಾ ಹೋಗೋಣ. ಭೀಮಾ ತೀರದ ಕುಖ್ಯಾತ ಹಂತಕ Bhagappa harijana ಕೊಲೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಪೊಲೀಸರು 4 ಆರೋಪಿಗಳನ್ನು ಬಂಧಿಸಿದ್ದಾರೆ. ನಗರದಲ್ಲಿ ಶುಕ್ರವಾರ ಪತ್ರಿಕಾಗೋಷ್ಠಿಯಲ್ಲಿ ಮಾಹಿತಿ ನೀಡಿದ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಲಕ್ಷ್ಮಣ್ ನಿಂಬರಗಿ, Bhagappa harijana ಕೊಲೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಆರೋಪಿಗಳಾದ ಇಂಡಿ ತಾಲೂಕಿನ ಅಗರ್ಖೇಡಾದ ಪ್ರಕಾಶ್ ಅಲಿಯಾಸ್ ಪಿಂಟು ಮೇಲಿನಕೆರೆ, ಹೊರ್ತಿಯ ರಾಹುಲ್ ತಳಕೇರಿ, ಅಗರ್ಖೇಡಾದ ಸುದೀಪ್ ಕಾಂಬ್ಳೆ ಹಾಗೂ BELAGAVI ಜಿಲ್ಲೆ ಬೈಲಹೊಂಗಲದ ಮಣಿಕಂಠ ಅಲಿಯಾಸ್ ಗದಿಗೆಪ್ಪ ಬೆಣಕೊಪ್ಪ ಅವರನ್ನು ಬಂಧಿಸಲಾಗಿದೆ ಅಂತ ಹೇಳಿ ಒಂದು ಮಾಹಿತಿಯನ್ನು ಕೊಟ್ಟಿರುವಂಥದ್ದು. ಇನ್ನು ಆರೋಪಿತರಿಂದ ಕೃತ್ಯಕ್ಕೆ ಬಳಸಲಾಗಿರ್ತಕ್ಕಂತಹ ಆಯುಧ ಮತ್ತು ವಾಹನಗಳನ್ನು ವಶಪಡಿಸಿಕೊಂಡಿದ್ದಾರೆ ಪೊಲೀಸರು. ಇನ್ನು ಈ ಪ್ರಕರಣದ ಹಿನ್ನೆಲೆಯನ್ನು ನಾವು ನೋಡ್ತಾ ಹೋಗೋಣ. ವಿಜಯಪುರ ಗಾಂಧಿ ಚೌಕ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಮದಿನಾ ನಗರದಲ್ಲಿ ಫೆಬ್ರವರಿ 11ರಂದು ರಾತ್ರಿ 9:30 ಸುಮಾರಿಗೆ ದುಷ್ಕರ್ಮಿಗಳು ಸೇರಿಕೊಂಡು ಭಾಗಪ್ಪ ಹರಿಜನನ್ನು ಪಿಸ್ತೂಲ್ನಿಂದ ಗುಂಡು ಹಾರಿಸಿ ಕೊಡಲಿ ಹಾಗೂ ಮಚ್ಚಿನಿಂದ ಕುತ್ತಿಗೆಗೆ ಹಾಗೂ ಎದೆ ಮತ್ತು ಕೈಗಳನ್ನು ಕೊಚ್ಚಿ ಕೊಲೆ ಮಾಡಿರ್ತಾರೆ. ಇನ್ನು ಕೊಲೆಯಾದ Bhagappa harijana ಮೇಲೆ 10ಕ್ಕೂ ಹೆಚ್ಚು ಪ್ರಕರಣಗಳು ದಾಖಲಾಗಿವೆ. ಅವುಗಳಲ್ಲಿ ಅಫಜಲ್ಪುರ ಪೊಲೀಸ್ ಠಾಣೆಯಲ್ಲಿ ಒಂದು ಕೊಲೆಯ ಪ್ರಕರಣ ಸೇರಿದಂತೆ ಒಟ್ಟು 6 ಕೊಲೆಯ ಪ್ರಕರಣಗಳು ದಾಖಲಾಗಿದ್ದವು. ಇನ್ನು ವಿಜಯಪುರ ನಗರದಲ್ಲಿ 6 ತಿಂಗಳ ಹಿಂದೆ Bhagappa harijana ಏನಿದ್ದಾನೆ, ಅವನ ಸೂಚನೆ ಮೇರೆಗೆ ವಕೀಲ ರವಿ ಮೇಲಿನಕೆರೆ ಎಂಬುವವರಿಗೆ ತುಳಸಿರಾಮ ಹರಿಜನ ಹಾಗೂ ಆತನ ಸಹಚರರಾದ ಅಲೆಕ್ಸ್ ಗೊಲ್ಲರ, ಷಣ್ಮುಖ ನಡುವಿನ ಕೆರೆ, ಪ್ರಕಾಶ್ ಗೊಲ್ಲರ, ಮುರುಗೇಶ್ ಉಳ್ಳಾಗಡ್ಡಿ, ರಾಜೇಸಾಬ್ ರುದ್ರವಾಡಿ ಸೇರಿಕೊಂಡು ಕೊಲೆ ಮಾಡಿದ್ದು. ಈ ಆರೋಪಿತರು ಸದ್ಯ ನ್ಯಾಯಾಂಗನ ಬಂಧನದಲ್ಲಿದ್ದಾರೆ. ಇನ್ನು Bhagappa harijana ಹಾಗೂ ರವಿ ಮೇಲಿನಕೇರಿ ಸಂಬಂಧಿಕರಾಗಿದ್ದು, ಇವರಿಬ್ಬರ ನಡುವೆ ಕೆಲವು ವರ್ಷಗಳಿಂದ ಹಣಕಾಸಿನ ವ್ಯವಹಾರ ಇರುತ್ತಂತೆ. ಇನ್ನು ಇಬ್ಬರೂ ಸೇರಿ ರಿಯಲ್ ಎಸ್ಟೇಟ್ ವ್ಯವಹಾರ ನಡೆಸ್ತಿದ್ರು ಅನ್ನಲಾಗ್ತದೆ. ಇನ್ನು ರವಿ ಮೇಲಿನಕೇರಿ ಕೊಲೆಯಾದ ನಂತರ Bhagappa harijana ಈತ ರವಿ ಮೇಲಿನಕೇರಿಯ ತಮ್ಮನಾದಂತಹ ಪ್ರಕಾಶ್ ಮೇಲಿನಕೇರಿಗೆ, ನಿಮ್ಮಣ್ಣ ನನ್ನ ಹೆಸರು ಹೇಳಿ ಹಣ, ಆಸ್ತಿ, ವಾಹನ ಮಾಡಿಕೊಂಡಿರ್ತಾನೆ, ಅವೆಲ್ಲವನ್ನ ನನಗೆ ಬಿಟ್ಕೊಡ್ಬೇಕು ಅಂತೇಳಿ ಒತ್ತಾಯ ಮಾಡ್ತಾ ಇದ್ದಂತೆ. ಇನ್ನು ಹಲವಾರು ಬಾರಿ ಬೆದರಿಕೆ ಸಹ ಹಾಕಿದ್ದ ಅಂತ ಹೇಳಲಾಗ್ತಾ ಇದೆ. ಇನ್ನು ಭಾಗಪ್ಪ ಹರಿಜನನ್ನು ಪ್ರಕಾಶ್ ಮೇಲಿನಕೆರೆಗೆ ನೀವು ಆಸ್ತಿ ಬಿಟ್ಕೊಡ್ಬೇಕು, ಇಲ್ಲದಿದ್ರೆ 10 ಕೋಟಿ ಹಣವನ್ನು ಕೊಡಬೇಕು. ಇನ್ನು ನಿಮ್ಮ ಅಣ್ಣನಿಗೆ ಹೇಗೆ ಹೊಡೆದಿರುತ್ತೇನೋ ಅದೇ ತರಹ ನಿನಗೂ ಹೊಡೆಯುತ್ತೇನೆ, ಎಂದು ಧಮಕಿಯನ್ನು ಹಾಕಿರ್ತಾನೆ. ಇನ್ನು ಪ್ರಕಾಶ್ ಮೇಲಿನಕೆರೆ ಈತನಿಗೆ ತನ್ನ ಅಣ್ಣನ ಕೊಲೆ ಬಾಗಪ್ಪ ಹರಿಜನನೇ ಮಾಡಿರೋದು ಅಂತ ಹೇಳಿ ಒಂದಿಷ್ಟು ಮಾಹಿತಿ ಬರುತ್ತೆ. ಈ ಹಿನ್ನೆಲೆಯಲ್ಲಿ Bagappa harijana ಈತನಿಗೆ ಮುಗಿಸಿಬಿಡಬೇಕು ಅಂತ ಹೇಳಿ ನಿರ್ಧರಿಸ್ತಾರೆ ಅಂತ ಹೇಳಿ ಪೊಲೀಸರು ಮಾಹಿತಿಯನ್ನು ಕೊಟ್ಟಿರುವಂಥದ್ದು. ಇನ್ನು ಪ್ರಕಾಶ್ ಮೇಲಿನಕೆರೆ ತನ್ನ ಸಂಬಂಧಿಕ ಹಾಗೂ ಸ್ನೇಹಿತರೊಂದಿಗೆ ಸಂಚನ್ನು ರೂಪಿಸಿ ಫೆಬ್ರವರಿ 11ರಂದು ರಾತ್ರಿ 9:30 ಸುಮಾರಿಗೆ Bagappa harijana ತನ್ನ ಮನೆಯ ಹೊರಗಡೆ ವಾಕಿಂಗ್ ಮಾಡ್ತಾ ಇದ್ದಾಗ ಆಟೋ ಹಾಗೂ ಬೈಕ್ನಲ್ಲಿ ಬಂದಿರತಕ್ಕಂತಹ ದುಷ್ಕರ್ಮಿಗಳು ಪಿಸ್ತೂಲಿನಿಂದ ಗುಂಡು ಹಾರಿಸಿ ಕೊಡ್ಲಿ ಹಾಗೂ ಮಚ್ಚು ಹಾಗೂ ಚಾಕುವಿನಿಂದ ಹೊಡೆದು ಕೊಲೆ ಮಾಡಿಬಿಟ್ಟಿರ್ತಾರೆ. ಸೊ ಇಂಥದ್ದೊಂದು ಪ್ರಕರಣ ಇವತ್ತು ವಿಜಯಪುರವನ್ನು ಬೆಚ್ಚಿ ಬೀಳುವಂತಹ ಹಾಗೆ ಮಾಡಿದೆ. ಒಟ್ಟಿನಲ್ಲಿ ವೀಕ್ಷಕ ಪ್ರಭುಗಳೇ, ಹೇಳೋದು ಮಾತು ಒಂದೇ, ಏನಂತಂದರೆ ನಾವು ಯಾವುದನ್ನು ಆರಂಭ ಮಾಡ್ತೇವೋ ಅದರಿಂದನೇ ನಮ್ಮ ಕೊನೆ ಆಗತ್ತೆ, ಕೊನೆ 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 ಆಗತ್ತೆ ಅಂತಕ್ಕಂಥದ್ದು. ಯಾಕಂತಂದರೆ ಇಲ್ಲಿ ಈತ ಅಂದರೆ ಭಾಗಪ್ಪ ಗನ್ಗಳಿಂದ, ಮಚ್ಚುಗಳಿಂದ, ಲಾಂಗ್ಗಳಿಂದ ಇವತ್ತು ತನ್ನದೇ ಆಗಿರ್ತಕ್ಕಂತಹ ಒಂದು ಹವಾವನ್ನು ಮೇಂಟೇನ್ ಮಾಡಿದ್ದ. ಆದರೆ ಇವತ್ತು ಅದೇ ಗನ್ನು, ಮಚ್ಚು, ಲಾಂಗ್ಗಳಿಂದ ಇವತ್ತು ಹತನಾಗಿ ಬಿಟ್ಟಿದ್ದಾನೆ. ಇವತ್ತು ಅವನ ಸಂಬಂಧಿಕರೆಲ್ಲರೂ ಮಮ್ಮಲ ಮರುಗುತ್ತಿದ್ದಾರೆ. ಯಾಕೆಂತಂದರೆ ಎಷ್ಟೋ ಮೆರೆದಂತಹ ವ್ಯಕ್ತಿ, ಯಾರ್ಯಾರನ್ನೋ ಅಂಜಿಸಿಕೊಂಡಂತಹ ವ್ಯಕ್ತಿ ಇವತ್ತು ಮಣ್ಣಲ್ಲಿ ಮಣ್ಣಾಗಿ ಹೋಗಿಬಿಟ್ಟಿದ್ದಾನೆ. ಸೊ ಇವತ್ತು ಭಾಗಪ್ಪನ ಕುಟುಂಬಸ್ಥರು ಒಂದು ಆಕ್ರಂದನ ಮಡುವಿನಲ್ಲಿ ಇವತ್ತು ಇದ್ದಾರೆ. ಹಾಗೆ ಈ ಭಾಗಪ್ಪ ಯಾರಿಗೆ ತೊಂದರೆ ಕೊಟ್ಟಿದ್ದಾನೋ ಸಹ ಅವರೂ ಸಹ ಇವತ್ತು ಆಕ್ರಂದನದಲ್ಲಿ ಇದ್ದಾರೆ. ಯಾಕಂತಂದರೆ ಅವರ ಮನೆಗಳಲ್ಲೂ ಜೀವಗಳು ಹೋಗಿವೆ. ಒಂದೊಂದೊಂದು ಕಷ್ಟ, ಇಂಥದ್ದೊಂದು ನೋವನ್ನು ಅನುಭವಿಸೋದು ಯಾರಿಗೆ ಬೇಕು ಹೇಳಿ? ಇವತ್ತು ಸಮಾಜದಲ್ಲಿ ಮಾನವೀಯ ಮೌಲ್ಯಗಳನ್ನು ಬೆಳೆಸಿಕೊಂಡು ಒಂದು ಸಮಾಜದಲ್ಲಿ ನೆಮ್ಮದಿಯ ಬದುಕನ್ನು ಕಟ್ಟಿಕೊಳ್ಳಬೇಕಾಗಿರುವುದು ಒಬ್ಬ ಮಾನವನ ಒಂದು ಕರ್ತವ್ಯ ಅಥವಾ ಮಾನವನ ಒಂದು ಲಕ್ಷಣ ಅಂತ ಹೇಳ್ಬೋದು. ಆದರೆ ಒಂದು ವಿಲಕ್ಷಣ ರೀತಿಯಲ್ಲಿ ಬದುಕನ್ನು ಕಟ್ಟಿಕೊಂಡ್ರೆ ಈ ರೀತಿಯಾಗಿ ಒಂದು ಹಾದಿಯ ಹೆಣ ಆಗಬೇಕಾಗತ್ತೆ. ಸೊ ಮತ್ತೊಂದು ರೋಚಕ, ವಿಭಿನ್ನ, ವಿಸ್ಮಯವಾಗಿರ್ತಕ್ಕಂಥ ವರದಿಯೊಂದಿಗೆ ಮತ್ತೆ ಬರ್ತೀನಿ. ಎಲ್ಲರಿಗೂ ನಮಸ್ಕಾರ. ವಂದೇ ಮಾತರಂ.